ನೋಡಿ, ಈಗ JaIL ನಲ್ಲಿ ಏನಾಯಿತು ಅಂತಕ್ಕಂಥದ್ದು ನಾನು ಮಾಧ್ಯಮದಲ್ಲಿ ಫೋಟೋ ನೋಡಿದೆ. ಆ ಫೋಟೋ ನೈಜತೆ ಅದು ಅಲ್ಲಿಂದ ಯಾವತ್ತಿಂದ ಅಂತಕ್ಕಂಥದ್ದು ನಾವು ಪತ್ತೆ ಮಾಡಬೇಕು. ನಿಖರವಾಗಿ ಆ ರೀತಿ ಏನಾದರೂ JaIL ನಲ್ಲೇ ಆ ಥರ ಏನಾದರೂ ಉಲ್ಲಂಘನೆಗಳಾಗಿದ್ದರೆ ಖಂಡಿತ ಮೇಲಧಿಕಾರಿಗಳು, ನಮ್ಮ ಗೃಹ ಸಚಿವರು ಕಠಿಣವಾದಂಥ ಕ್ರಮಗಳು ತೆಗೆದುಕೊಳ್ತಾರೆ. ಯಾಕೆಂದರೆ ಪ್ರತಿಯೊಂದು ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲೋ ಮೂಲೆಯಲ್ಲಿ ಯಾರೋ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ತಪ್ಪು ಮಾಡ್ತಾರೆ, ಸರ್ಕಾರಕ್ಕೆ ಅದ ಮೇಲೆ ಸರ್ಕಾರದ ಮೇಲೆ ಬರ್ತದೆ ಅಂದರೆ ಎಲ್ಲ ನಾವು ನಿಗಾ ಇಡ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲ. ಯಾಕಂದರೆ ಜವಾಬ್ದಾರಿತ ಸ್ಥಾನಗಳಲ್ಲಿ ಅಧಿಕಾರಿಗಳು, ಜವಾಬ್ದಾರಿತ ಅಧಿಕಾರಿಗಳಿರ್ತಾರೆ. ಅವರು ಆ ಕೆಲಸಗಳನ್ನು ಅವರು ಇತಿಮಿತಿಗಳಲ್ಲಿ ಕಾನೂನಿನ ವ್ಯಾಪ್ತಿ ಒಳಗೆ ಅವ್ರು ಮಾಡಬೇಕಾಗತ್ತೆ. ಎಷ್ಟೇ ದೊಡ್ಡ ವ್ಯಕ್ತಿಗಳಿರ್ಬೋದು, ಈಗ ಸದ್ಯಕ್ಕೆ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ, ಅವ್ರಿಗೇನು ಕಾನೂನಲ್ಲಿ ಏನೇನು ಅವರಿಗೆ ಸವಲತ್ತು ಕೊಡಬೇಕು ಅಂತಕ್ಕಂಥ ಅವಕಾಶ ಇದೆ, ಅದನ್ನು ಕೊಡ್ತಕ್ಕಂಥದ್ರಲ್ಲಿ ಯಾರ್ದು ಅಭ್ಯಂತರ ಇಲ್ಲ. ವಿಶೇಷವಾದಂಥ ಒಂದು ಸವಲತ್ತುಗಳು ಕೊಟ್ಟಾಗ ಅವರೇ ಹೊಣೆಗಾರರಾಗ್ತಾರೆ. ಖಂಡಿತ ಬಹುಶಃ ತನಿಖೆ ಮಾಡಿ ಅದು ಸತ್ಯ ಸಾಬೀತಾದರೆ ಖಂಡಿತ ಅವ್ರ ಮೇಲೆ ನಮ್ಮ ಸರ್ಕಾರ, ನಮ್ಮ ಗೃಹ ಸಚಿವರು ಸೂಕ್ತವಾದಂಥ ಕಾನೂನು ನಿರ್ಧಾರ ತೆಗೆದುಕೊಳ್ತಾರೆ.